Dosa ಸುಡ್ತಿದ್ದಾರೆ ನೋಡಿ, ಇವ್ರದ್ದು ಒಂಥರ ಕಲ್ಚರ್, ಸ್ವಾಗತ ಮಾಡ್ತಾ ಇರೋದು ನೋಡಿ.
ഈ താലി
ಹುಡುಗನ್ನ ಮನೆಯಿಂದ ಕರ್ಕೊಂಡ್ಬಂದಿರೋ ಗಾಡಿ ಇದೆ, ಶೋ ಆಫ್ ಮಾಡ್ಕೊಂಡ್ ಬಂದಿರೋದು. ಕ್ಲೋಸ್ ಫ್ರೆಂಡ್ ಅಂತ ಹೇಳ್ಬೋದು. Vishnu Vishnu bro freak. Good morning guys, ನಾನಿವತ್ತು ಕೇರಳದಲ್ಲಿದ್ದೀನಿ. First time ಕೇರಳದಲ್ಲಿ ಒಬ್ಬ ಮಲಯಾಳಿ ಫ್ರೆಂಡು, Christian Freind ಮದುವೆಗೆ ಬಂದಿದ್ದೀನಿ. First time ಚರ್ಚಿಗೆ ಹೋಗ್ತಾ ಇರೋದು. ಆಮೇಲೆ ಕೇರಳದಲ್ಲಿ First Time ನಾನು ಮದುವೆ ಅಟೆಂಡ್ ಮಾಡ್ತಾ ಇರೋದು. ಸೊ ಚರ್ಚಿಗೆ ಬಂದ ಅಭ್ಯಾಸ ಇಲ್ಲ, ಇದೇ First Time church ಒಳಗೆ ಬರ್ತಾ ಇರೋದು. ಈಗ ಆಲ್ರೆಡಿ ಬಂದಾಗಿದೆ. ನನ್ನ ಹಿಂದೆ ಕಾಣ್ತಿದ್ದು ಚರ್ಚು. ಚರ್ಚ್ ಒಳಗೆ ಸುಮಾರೆಲ್ಲ ಪ್ರೋಗ್ರಾಮೆಲ್ಲ ಆಯಿತು. ಕ್ರಿಶ್ಚಿಯನ್ ಸಮುದಾಯ ಪ್ರಕಾರ ಏನೇನು ಆಗಬೇಕು ಅದು ಮಾಡಿದರು. ನಾನು ಒಳಗೆ ಹೋಗಿದ್ದೆ. ಆಮೇಲೆ ವೀಡಿಯೋ ಮಾಡೋಕ್ಕೆ ಅನುವು ಮಾಡಿಕೊಡಲ್ಲ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ವೀಡಿಯೋಗ್ರಾಫರೆಲ್ಲ ವೀಡಿಯೋ ಮಾಡ್ತಿದ್ರು. ಸೊ ಹಾಗೆ ಆ ಧೈರ್ಯದ ಮೇಲೆ ನಾನು ವೀಡಿಯೋ ಮಾಡಿದೆ. ಆಮೇಲೆ ಯಾರೂ ಏನು ಹೇಳಲಿಲ್ಲ. ಸೊ ಅಲ್ಪ ಸ್ವಲ್ಪ ಮಾತಾಡಿಲ್ಲ, ಹಾಗೆ ಡೈರೆಕ್ಟಾಗಿ ವೀಡಿಯೋ ಮಾಡಿದೆ. ಸೊ ಈಗ ಫಂಕ್ಷನ್ ಎಲ್ಲ ಆಲ್ಮೋಸ್ಟ್ ಶುರು ಆಗಿ ಮದುವೆ ಎಲ್ಲ ಏನೇನೋ ಕಾರ್ಯಕ್ರಮ ಇದೆ, ಅವ್ರ ಕಮ್ಯುನಿಟಿದು ಹೇಗೆ ಅಂತ ಗೊತ್ತಿಲ್ಲ. ಇದು First Time ನಾನು ನೋಡ್ತಾ ಇರೋದು. ಈಗ ಸುಮಾರೆಲ್ಲ ಕರ ಇದೆಲ್ಲ ಮುಗೀತು. ಆಮೇಲೆ ಎಂಟ್ರಿ ಸೀನ್ ಇತ್ತು. ಎಂಟ್ರಿ ಸೀನ್ ಅಂದರೆ ಕಾಂಟೆಸಾ ಮತ್ತು ಆಡಿ ಕಾರೆಲ್ಲ ಒಂದು ಏನು ನಮ್ಮ ಗ್ರೂಮು ಗಂಡು ಹೆಣ್ಣು ಬರ್ತಾರಲ್ಲ ಗ್ರೂ ಸ್ಟೈಲಿಶ್ ಆಗಿ, ಇದೊಂದು ಕ ಇದೊಂದು ಟ್ರೆಂಡ್ ಕೇರಳದಲ್ಲಿ ಟ್ರೆಂಡ್ ಅದು, ಕಾರಲ್ಲಿ ಶೋ ಮಾಡ್ಕೊಬರೋದು. ಸೊ ಆಲ್ರೆಡಿ ಬಂದಾಯಿತು, ನಾ ಬರೋದೇ ಲೇಟ್ ಆಯಿತು, ಅವ್ರು ಮುಂಚಿತವಾಗಿ ಬಂದಾಯಿತು. ಸೊ ಇವತ್ತು ಕ್ರಿಶ್ಚಿಯನ್ ಕಮ್ಯುನಿಟಿ ಮದುವೆ ಹೇಗಿರುತ್ತೆ ಅಂತ ನೋಡೋದಕ್ಕೆ ಒಂದು ಕುತೂಹಲ ಆಯ್ತು ನನಗೆ. ಸೊ ಅಟೆಂಡ್ ಮಾಡಿದ್ದೀನಿ. ಮುಂದೇನೇನಾಗುತ್ತೆ ಅಂತ ನೋಡೋಣ. ಸುಮಾರೆಲ್ಲ ಸೆಟಪ್ ಆಗಿದೆ, ಇನ್ನು ಮುಂದೆ ಹೋಗ್ತಾ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. So welcome to new video. ಇವನು ನನ್ನ ಫ್ರೆಂಡು ರಾಜೀವ್ ಅಂತೇಳಿ, ಟ್ರಿವಾಂಡ್ರಮ್ನವನು. ಇಲ್ಲಿ ಬಂದು ಪರಿಚಯ ಆಗಿರೋರು ಇವರೆಲ್ಲ ನೋಡಿ, ನಿನ್ನೆ ಪರಿಚಯ ಆದರು ನನ್ನ ರೆಕ್ಸ್ ಫ್ರೆಂಡ್ ಅವರೆಲ್ಲ. First Time ನಾನು ಚರ್ಚಲ್ಲಿ ಅಟೆಂಡ್ ಮಾಡ್ತಾ ಇರೋದು, ಒಳಗೆ ಕೂತಿರೋದು. ಆಮೇಲೆ ಇಲ್ಲಿ ಎಲ್ಲ ಕಮ್ಯುನಿಟಿಯವರು ಬರ್ತಾರೆ ಮದುವೆ ಅಟೆಂಡ್ ಮಾಡೋದಕ್ಕಾಗಿ. ಸೊ ಇವತ್ತು ಅದೇ ಹೇಳ್ದಲ್ಲ, ಹುಡುಗ ಶೋ ಮಾಡ್ಕೊಂಬರ್ತಾನೆ, ಅಂದರೆ ಗ್ರೂಮ್ ಶೋ ಮಾಡ್ಕೊಬರ್ತಾನೆ ಅಂತ ಹೇಳ್ತಿದ್ನಲ್ಲ. ಆ ಕಾರ್ಗಳು ನೋಡಿ, ಇಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದಿದೆ. ಇದು ಕಾಂಟೆಸಾ ಗಾಡಿ. ಇಲ್ಲ ಟ್ರೆಂಡೇ ಹಾಗೆ ಒಂಥರ, ಎಲ್ಲರ ಮದುವೆಯಲ್ಲೂ ಆಲ್ಮೋಸ್ಟ್ ಹೀಗೆ ಇರುತ್ತೆ. ಸೊ ನಮ್ಮ ಫ್ರೆಂಡ್ಸ್ ಗ್ರೂಪ್ ಇವರೆಲ್ಲ, ಫ್ರೆಂಡ್ಸ್ ಇವರೆಲ್ಲ. Hi bro.
Hi bro.
Good name?
Dharmaraj.
Dharmaraj. And good name? Sharu. Sharu. Okay, ಎಲ್ಲ ಇವರೆಲ್ಲ ಲೋಕಲಿಸ್ಟು, ನಿನ್ನೆ ಪರಿಚಯ ಆದರು, ನಿನ್ನೆ ಮೊನ್ನೆ.
റെക്സ്, സ്നേഹ, നിങ്ങൾ വിവാഹിതരാകാൻ വന്നിരിക്കുന്നത് ആരുടെയും സമ്മർദ്ദം കൂടാതെയും പൂർണ്ണമായ ഈ താലി ധരിച്ചു. സഹോദരിയും സമൃദ്ധമായി അനുഗ്രഹിക്കണമെന്ന് കർത്താവിനോട് നമുക്ക്
.
ಅಲ್ಲಿ ನಮ್ಮ ರೆಕ್ಸಿನ ಮದುವೆ ಆಗಿದಲ್ಲಿ ಚರ್ಚ್ ಒಳಗೆ. ಸೊ ನಮ್ಮ ರೆಕ್ಸಿನ ಫ್ರೆಂಡ್ಸ್ ಇವರಲ್ಲ, ಇಲ್ಲೆಲ್ಲ ಇದ್ದಾರೆ ನೋಡಿ ರೆಕ್ಸಿನ್ ಫ್ರೆಂಡು, ರೆಕ್ಸಿನ್ ಫ್ರೆಂಡ್ಸ್ ಇವರಲ್ಲ. ಗುಡ್ ನೇಮ್ ಪರ ನೇಮ್ ಡ್ಯಾನಿ, ಜಫಿನ್, ವಿಷ್ಣು.
ഡാനി,
ಹಾಂ ವಿಷ್ಣು ವಿಷ್ಣು ಡಬಲ್ ವಿಷ್ಣು. ಆಮೇಲೆ ಅಲ್ಲೊಬ್ಬ ಇದ್ದಾನೆ. ಸೊ ಹಾಂ ಹಾಯ್, ನಾಚ್ಕೊಂಡು ಓಡ್ತಾನೆ ಹುಡುಗ. ಫಂಕ್ಷನ್ ಹಾಲ್ ಇದು. ಫಂಕ್ಷನ್ ಹಾಲ್ ಒಳಗೆ ಮ್ಯೂಸಿಕ್ ಸೆಟಪ್ ಎಲ್ಲ ಆಗಿದೆ. ಆಮೇಲೆ ಬಂದವ್ರಿಗೆ ಜ್ಯೂಸ್ ಕುಡಿಯೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಮದುವೆಗೆ ಬಂದವರೆಲ್ಲ ಇದ್ದಾರೆ. ಜ್ಯೂಸ್ ಕೌಂಟರ್, ಆಮೇಲೆ ಊಟದ ಹಾಲು, ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ನೋಡಿ. ಬಂದು ಫಂಕ್ಷನ್ ಮುಗಿದ್ಮೇಲೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ರೆಕ್ಸಿನ್ ಮತ್ತೊಬ್ಬ ಫ್ರೆಂಡ್ಸು ಪೆರುಬರ ಮಿಥುನ್.
മിഥുൻ.
ಹಾಂ ಮಿಥುನ್. ಇನ್ನೂ ಚರ್ಚಿನ ವಾತಾವರಣ ಹಿಂಗಿದೆ ನೋಡಿ. ಮೊದಲು ಇಂಟ್ರೊಡ್ಯೂಸ್ ಮಾಡಬೇಕಾಗಿದ್ದು ರೆಕ್ಸಿನ ಅಮ್ಮ, ರೆಕ್ಸಿನ ಅಮ್ಮ ಎಲ್ಲ YouTube ಇಲ್ಲ, YouTube video. ರೆಕ್ಸ್ ರೆಕ್ಸಿನ ಅಮ್ಮ ಇವರು. ಆಮೇಲೆ ರೆಕ್ಸಿನ ಅಪ್ಪ ಇಲ್ಲಿದ್ದಾರೆ ನೋಡಿ. ರೆಕ್ಸಿನ ತಮ್ಮ ರಾಬಿನ್, ರಾಬಿನ್ ರಾಬಿನ್. ಹಾಂ ಒಳ್ಳೆ ಕಾಮಿಡಿ ಬಡ್ಡಿ ಮಗ, ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟ ನಮಗೆಲ್ಲ. ರೆಸ್ಟ್ ಇದು ಉಳಿಯೋದಕ್ಕೆಲ್ಲ. ರೆಕ್ಸಿನ ಅಪ್ಪ ಇವರು, ರೆಕ್ಸಿನ ತಂದೆ. ಹಾಯ್. ರೆಕ್ಸಿನ ರಿಲೇಷನ್ನು ತುಂಬ ಜನ ಇದ್ದಾರೆ. ಸೊ ನನಗೆ ಇಲ್ಲಿ ಬಂದಮೇಲೆ ತುಂಬ ಜನ ಒಳ್ಳೆ ಫ್ರೆಂಡ್ಸ್ ಆಗಿಬಿಟ್ರು. ಆಮೇಲೆ ವ್ಯವಸ್ಥೆಗಳು ಚೆನ್ನಾಗಿ ಮಾಡಿದರು. ಉಳಿಯೋದಕ್ಕಾಗಲಿ, ಊಟದ ವ್ಯವಸ್ಥೆ ಆಗಲಿ, ಓಡಾಡೋದಕ್ಕಾಗಲಿ ಎಲ್ಲ ವ್ಯವಸ್ಥೆನೂ ಒಳ್ಳೆ ರೀತಿ ಮಾಡಿಕೊಟ್ರು. ಯಾವುದಕ್ಕೂ ಮಸ್ತ್ ಅನ್ನಿಸ್ತು, ಚೆನ್ನಾಗಿದೆ.
Friend friend
friend friend
Kannada എനിക്കറിയാമായിരുന്നു.
ಪರ್ ಕನ್ನಡ ಬರುತ್ತಾ?
ഫോർവേഡ് ಕನ್ನಡ ಗೊತ್ತು.
ಗೊತ್ತಾ ಗೊತ್ತಂತ ಕನ್ನಡ ಗೊತ್ತಂತೆ, ಗೊತ್ತನ್ನೋದೇ ಗೊತ್ತ ಅವನಿಗಷ್ಟೇ. ಈಗ ಚರ್ಚ್ ಒಳಗೆ ಹೋಗೋಣ. ನಮ್ಮ ರೆಕ್ಸ್ ಫೋಟೋಶೂಟ್ ನಡೀತಾ ಇದೆ. ಕನ್ನಡ ಹಾಂ ಫೋಟೋಶೂಟ್ ನಡೀತಾ ಇದೆ ರೆಕ್ಸಿಂದ. ರೆಕ್ಸೆ ಹಾಂ ಹೀಗೆ ಸ್ನೇಹ ರೆಕ್ಸು ಫೋಟೋಶೂಟ್ ನಡೀತಾ ಇದೆ. ಮಾಡಿ ಮಾಡಿ ಮಾಡಿ. ಓಕೆ, ಫೋಟೋಶೂಟ್ ಫೋಟೋಶೂಟ್ ಚರ್ಚ್ ಒಳಗೆ ಹೀಗಿದೆ ನೋಡಿದೆ. ಓಹ್, ಭರ್ಜರಿ ಫೋಟೋಶೂಟ್. ಯಾವುದಕ್ಕೂ First Time church ಒಳಗೆ.
ನನ್ನ ಫ್ರೆಂಡ್ ಹೆಸರು ರೆಕ್ಸ್ ಆಯಿತಾ, ರೆಕ್ಸ್ ಅಂತ. ನಾನು ಅವಾಗ ಹೇಳೋಕೆ ಮರ್ತ್ಬಿಟ್ಟೆ, ಮಧ್ಯ ಮಧ್ಯೆ ಹೇಳಿದೆ, ಯಾರು ಅಂತ ಗೊತ್ತಾಗಿಲ್ಲ ನಿಮಗೆ. ರೆಕ್ಸ್ ಅಂತೇಳಿ ಅವನ ಮನೆ, ಅವನ ಅವನ ಹೆಸರು, ನನ್ನ ಫ್ರೆಂಡ್ ಹೆಸರು. ಫೋಟೋಶೂಟ್, ಮೂಲೆ ಮೂಲೆಯಿಂದ ಫೋಟೋಶೂಟ್, ಮೇಲೆ ಕೆಳಗೆ ಮೂರು ತುದಿಗೆ. ಇದು ಗಿಂಬಲ್. ಹುಡುಗರು ನೋಡಿ ಹೆಂಗೆ ಫ್ರೀಕಾಗಿ ಡ್ರೆಸ್ ಮಾಡ್ಕೊ ಬರ್ತಾರೆ, ಸಿಕ್ಕಾಪಟ್ಟೆ ಸ್ಟೈಲಿಶ್ ಹುಡುಗರು ಇಲ್ಲಿ kerala ಹುಡುಗರು ಮಾತ್ರ. ಸೊ ನೋಡೋಣ ಮುಂದೆ ಮುಂದೆ ಏನೇನೇ ಆಗುತ್ತಂತೇಳಿ. ഞാൻ പിടിക്കണോ? ಹಾಂ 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 ಇವ್ರದ್ದು ಒಂಥರ ಕಲ್ಚರ್, ಸ್ವಾಗತ ಮಾಡ್ತಾ ಇರೋದು ನೋಡಿ ಹಾಲ್ಗೆ.
Finally, the most waited moment is here. ഇത്രയും നേരം നമ്മൾ വെയിറ്റ് ചെയ്തിരുന്ന ഒരു മൊമെന്റ് വന്നെത്തിയിരിക്കുകയാണ്. ഇതിന്റെ സ്പെഷ്യൽ ഷൈനിങ് സ്റ്റാർസ് നമ്മുടെ ഇടയിലേക്ക് കടന്നു വരുന്നതായിരിക്കും. നേരത്തെ ഞാൻ പറഞ്ഞതുപോലെ സാധിക്കുന്നത് എല്ലാവരും ഒന്ന് എഴുന്നേറ്റ് നിന്ന് നല്ലൊരു ബിഗ് കയ്യടിയൊക്കെ കൊടുത്ത് നമ്മുടെ ഇന്നത്തെ സ്പെഷ്യൽ സ്റ്റാർസിനെ ഈ ഒരു വേദിയിലേക്ക് ഇൻവൈറ്റ് ചെയ്യാം. ബ്രദർ റോബിമോനെ ഒത്തിരി സ്നേഹത്തോടു കൂടി ഇൻവൈറ്റ് ചെയ്യുന്നു. നല്ലൊരു എനർജി എന്റെ ഒപ്പം ഒന്ന് കൗണ്ട് ചെയ്യാം. ഓക്കെ, റെഡി അല്ലേ? റെഡി അല്ലേ? ഇതൊരു ആന്റി മാത്രമാണ് എന്നെ സപ്പോർട്ട് ചെയ്തത്, ബാക്കിയുള്ളവർക്കൊന്നും എനർജി ഇല്ലേ?
ನಮ್ಮ ಕ್ಲೋಸ್ ಫ್ರೆಂಡ್ ಅಂತ ಹೇಳ್ಬೋದು Vishnu. Vishnu bro freak boy, freak style ನೋಡಿ ಹೇಗಿದೆ. ಆಮೇಲೆ ವಿಷ್ಣು ವೈಫು, ವಿಷ್ಣು ವೈಫ್ ಅಲ್ಲ Surya, Vishnu wife Vishnu Surya, freak boys. ಈಗ ಜಸ್ಟ್ ಬಂದಿದ್ದಷ್ಟೇ. ಎಷ್ಟು ಫ್ರೆಂಡ್ಲಿ ಅಂದರೆ, ಎಷ್ಟು ಒಳ್ಳೆ ಹುಡುಗರು ಅಂದರೆ, ಗ್ರೇಟ್ ಪೀಪಲ್. ಒಳ್ಳೆ ಟ್ರೀ ಒಳ್ಳೆ ಟ್ರೀಟ್ ಮಾಡಿರಿ, ಗುಡ್ ಟ್ರೀಟ್, thank you. ಇಲ್ಲಿನ ಹುಡುಗರು ನೋಡಿ, ಫ್ರೀಕ್ ಬಾಯ್ಸ್, ಗುಡ್ ನೇಮ್ ಅಲ್ಲ ರೈಸಲ್.
റൈസൽ.
ಎಲ್ಲ ಪಬ್ಜಿ ಪ್ಲೇಯರ್ಸ್ ನೋಡಿ, ಒಳ್ಳೆ ಫ್ರೀಕ್ ಸ್ಟೈಲ್ ನೋಡಿ ಅವ್ರದ್ದು ಹುಡುಗರದು. ಎಂದ ಪೇರ್ ಪೇರೆಂದ್ವಾ? ಆಶಿಕ್, ಆಶಿರ್, ಆಶಿರ್, ಶರತ್, ರೋಷನ್. Okay India, Asif. Okay okay, freak boy. ಸ್ವಲ್ಪ ವಿಡಿಯೋಗೆ ಬರೋಕೆ ಅಂಜ್ ಹಿಂಜರಿತಾರೆ. ಹಾಂ, ಶಾಹಿದ್ ನೋಡಿ, ಇದೆ ತುಂಬ ಜನ ಬಂದಿದ್ದಾರೆ. ಅಲ್ಲಿ ಒಳಗೆ ಫಂಕ್ಷನ್ ನಡೀತಾ ಇದೆಯಾ, ಅಲ್ಲಿ ಮ್ಯೂಸಿಕಲ್ಲಿ ನಾ ಹೇಳೋದೇನು ಕೇಳೋದಿಲ್ಲ, ಅದಕ್ಕೆ ಹೊರಗಡೆ ಬಂದೆ. ಆಮೇಲೆ ಫ್ರೀಕ್ ಬಾಯ್ಸ್ ಅಲ್ಲಿ ಇದ್ರಲ್ಲ, ಎಲ್ಲ ಬಾಯ್ಸ್ ನೋಡಿದೆ ಹೊರಗಡೆ ಹೊರಗಡೆ ಬಂದು ಮಜಾ ಮಾಡ್ತಿದ್ದಾರೆ. ಸೊ ನೋಡೋಣ ಮುಂದೇನೇನಾಗುತ್ತೆ ಅಂತ. ಸಬಿನ್ ಬ್ರೋ, ಹಾಂ ಅಲ್ಲೆಲ್ಲ ಹೊರಟ್ರಂತೆ ಸಬಿನ್. ತುಂಬ ಒಳ್ಳೆ ಟ್ರೀಟ್ ಮಾಡಿದ್ರು ಮಾತ್ರ, ಏನಾರ ಆಗಲಿ. ದೋಸೆ ಸುಡ್ತಿದ್ದಾರೆ ನೋಡಿ.
ಪ್ರತಿಯೊಂದು ಇಂಡಿವಿಜುವಲ್ ಆಗಿ ಮಾಡ್ತಿರೋದು ನೋಡಿ ದೋಸೆ. ಅಪ್ಪಮ್, ಅಪ್ಪಮ್ ಅಲ್ಲ, ಅಪ್ಪಮ್ ಅಪ್ಪಮ್ ಮಲಯಾಳಂದಲ್ಲಿ ಅಪ್ಪಮ್ ಅಂತಾರೆ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಇನ್ನೇನು ಬಂದವರಿಗೆ ಊಟ ಮಾಡೋದು. ಊಟಕ್ಕಾಗಿ ಎಲ್ಲ ತಯಾರಿ ಮಾಡಿ ಇಟ್ಟಿದ್ದಾರೆ. ಎಲ್ಲ ನಾನ್ ವೆಜ್ ರೆಸಿಪಿಗಳು, ಪಿಗ್ಗಿನ ರೆಸಿಪಿನೇ ಜಾಸ್ತಿ ಇರೋದು. ಪಿಗ್ ಚಿಲ್ಲಿ ಈ ಥರ. ಅಂದರೆ ಪಿಗ್ಗಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ ಕ್ರಿಶ್ಚಿಯನ್ ಮದುವೆ ಮದುವೆಗಳಲ್ಲಿ. ಸೊ ವೆಜ್ ಹುಡುಕಿದ್ರೆ ವೆಜ್ ಸಿಕ್ಕಿಲ್ಲಾಗಿತ್ತು. ಸೊ ಇಲ್ಲಿ ನೋಡಿದರೆ ಮಟನ್ನು ಆಮೇಲೆ ಚಿಕನ್ ರೆಸಿಪಿಗಳಿದ್ದು. ಸೊ ಹೆಂಗೂ ಊಟ ಆಯಿತು. ಊಟ ಜಸು ಹಾಂ ಎಲ್ಲ ಓಕೆ. ರೆಕ್ಸ್ ಅನ್ನೋ ಫ್ರೆಂಡ್ ಹೇಗೆ ಪರಿಚಯ ಆದ ಅನ್ನೋದು ಹೇಳಲೇ ಇಲ್ಲ ನಿಮಗೆ. ನಾನು ಎರಡು ಎರಡು ವರ್ಷ ಬೆಂಗಳೂರಲ್ಲಿದ್ದೆ, ಕ್ಯಾಬ್ ಸರ್ವಿಸ್ ಕೊಡ್ತಿದ್ದೆ. ಹಾಗೆ ನನ್ನ ರೂಮ್ಮೇಟ್ ಆಗಿದ್ದ, ನನ್ನ ಜೊತೆಗಿರೋ ಫ್ರೆಂಡು ನನ್ನ ಕ್ಲಾಸ್ಮೇಟು ಆಗಿದ್ದ, ಅವ್ನು ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದ್ದ. ಹಾಗೆ ಅವನ ಮೂಲಕ ರೆಕ್ಸ್ ಅನ್ನೋ ಫ್ರೆಂಡು ಪರಿಚಯ ಆದ. ಹಾಗೆ ರೂಮ್ಮೇಟು ಒಂದೇ ಒಂದೂವರೆ ವರ್ಷ ನಾವು ಜೊತೆಗೆ ಕಾಲ ಕಳೆದಿದ್ದೀವಿ. ಆ ಆ ಮೂಲಕ ಪರಿಚಯ ಆಗಿರೋದು. ಸೊ ಅದು ಆ ಮೂಲಕ ನಾನು ಮದುವೆ ಬಂದು ಅಟೆಂಡ್ ಆಗಿದ್ದೀನಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು, ಒಳ್ಳೆ ಚೆನ್ನಾಗೂ ಇತ್ತು, ಹೊಸ ಅನುಭವ. ಹಾಗೆ ಮದುವೆ ಎಲ್ಲ ಮುಗೀತು, ಊಟ ಎಲ್ಲ ಮುಗೀತು. ಇನ್ನೇನು ಹುಡುಗ ಮನೆ ಹೋಗ್ತಾನೆ ಹುಡುಗಿನ ಕರ್ಕೊಂಡು. ಸೊ ಫ್ರೆಂಡ್ಸಿಗೆಲ್ಲ ಒಂದು ಬಾಯ್ ಹೇಳಿ ನೆಕ್ಸ್ಟ್ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಹೆಲ್ಪ್ ಮಾಡಿದ್ರು ಮಾತ್ರ ಇವರೆಲ್ಲ, ತುಂಬ ಹೆಲ್ಪ್ ಮಾಡಿದ್ರು ನಿಜವಾಗ್ಲೂ. ಅಪರಿಚಿತ ನಾನು ಆ್ಯಕ್ಚುಲಿ ಒಂದೇ ಎರಡು ದಿನಕ್ಕೆ ಫ್ರೆಂಡ್ ಆಗಿ ಒಳ್ಳೆ ಸಪೋರ್ಟಿವ್ ಆಗಿ ನಿಂತರು ಮಾತ್ರ, ಒಳ್ಳೆ ಫೆಸಿಲಿಟಿಗಳು ಕೊಟ್ಟರು ಇವರೆಲ್ಲ. ಹೌದು ಇವರೆಲ್ಲ ಹೌದು ಇವರೆಲ್ಲ ರೆಕ್ಸ್ ಫ್ರೆಂಡು, ಆಮೇಲೆ ಊರಿನವರೆಲ್ಲರೂ. ರೆಕ್ಸಿನ್ ಬ್ರೋ ಸೀನಿಯರ್ ಸೀನಿಯರ್ ಒಳ್ಳೆ ಒಳ್ಳೆ ಹಾ ಒಳ್ಳೆ ಹಾರ್ಟ್ ಇದ್ದವರು, ಅಂದರೆ ಒಳ್ಳೆ ಮನಸ್ಸು, ಗುಡ್ ಹಾರ್ಟೆಡ್ ವೆಲ್ ಪರ್ಸನ್. ಖುಷಿ ಆಯಿತು, ಒಳ್ಳೆ ಟ್ರೀಟ್ ಸಿಕ್ತು ನನಗೆ. ಯಾವುದಕ್ಕೂ ಹೊಸ ಒಳ್ಳೆ ಅತಿಥಿ ಥರ ಟ್ರೀಟ್ ಮಾಡಿದ್ರು. ಎನಿವೇಸ್, ಸೊ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ, ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.